ಕಳೆದ 29ನೇ ತಾರೀಕು ಸಿಟಿಯಲ್ಲಿ ಶಿವಸೇನಾ ಪಕ್ಷದಿಂದ ಬಹಳ ದೊಡ್ಡ ಹೋರಾಟವನ್ನ ಹಮ್ಮಿಕೊಂಡಿದ್ವಿ. ಉದ್ದೇಶ ಏನು ಅಂತ ಕೇಳಿದರೆ, ನಗರ ಪ್ರವೇಶ ಮಾಡುವಂತಹ ಅಕ್ರಮ ಜಾನುವಾರುಗಳಿರ್ಬೋದು ಮತ್ತು ಮರಳು ಗಾಡಿಗಳಿಗೆ ತಪಾಸಣೆಗಾಗಿ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಲಿಕ್ಕೆ ಆಗ್ರಹವನ್ನ ನಾವು ಗೃಹ ಮಂತ್ರಿಗಳಿಗೆ ಮಾಡಿದ್ವಿ. ಆದರೆ ಹೋರಾಟ ನಡೆದು 10 ತಿಂಗಳು ಕಳೆದ್ರೂ ಕೂಡ ಇಲ್ಲಿಯವರೆಗೆ ಇಲ್ಲಿಯ ತಾಲೂಕು ಮತ್ತು ಜಿಲ್ಲಾ ಆಡಳಿತ, ಪೊಲೀಸ್ ಆಯುಕ್ತರು ಒಂದೇ ಒಂದು ಚೆಕ್ ಪೋಸ್ಟ್ ಅನ್ನ ನಿರ್ಮಾಣ ಮಾಡಿಲ್ಲ. ಜೊತೆಗೆ ಅಕ್ರಮ ಕಸಾಯಿಖಾನೆಗಳ ಮುಚ್ಚಬೇಕು ಅನ್ನುವಂತಹ ಒಂದು ಆಗ್ರಹ ಕೂಡ ಮಾಡಿದ್ವಿ. ಆದರೆ ಮಹಾನಗರ ಪಾಲಿಕೆಯವರು ಕೂಡ ಆ ನಿಟ್ಟಿನಲ್ಲಿ ಯಾವುದೇ ಕ್ರಮವನ್ನ ಜರುಗಿಸಿಲ್ಲ. ಯಾಕೆ ಅಂತ ಕೇಳಿದರೆ, ಬೀದಿಗೆ ಹೋಗೋ ದಾಸಾಯನ್ ಮಾತು ನಾವ್ ಯಾಕೆ ಕೇಳೋಣ ಅನ್ನುವಂತಹ ಭಾವನೆ ಇಲ್ಲಿ ಅಧಿಕಾರಿಗಳಿದೆ. ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಹೇಳಿದ್ರೆ ಮಾತ್ರ ನಾವು ಆದೇಶ ಪಾಲನೆ ಮಾಡ್ತೀವಿ, ನೀವ್ ಯಾರು ಹೇಳೋರು ಅನ್ನುವಂತಹ ಸ್ಥಿತಿಗೆ ಇಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಸಂವಿಧಾನ ವಿರೋಧಿ ಕೆಲಸ. ಇದನ್ನ ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸ್ತದೆ. ಇನ್ನ ಎರಡನೇ ವಿಷಯ, ಅಂಬಾದಾಸ್ ಮಹಾನಗರ ಪಾಲಿಕೆಯ ಒಬ್ಬ ಅಧಿಕಾರಿ ಮೊನ್ನೆ ಡಿಸೆಂಬರ್ 6ನೇ ತಾರೀಕು ಶೌರ್ಯ ದಿನಾಚರಣೆಯ ಒಂದು ವಿಡಿಯೋವನ್ನ ಸ್ಟೇಟಸ್ ಇಟ್ಟಿದ್ದಕ್ಕಾಗಿ ಕೆಲ ಮುಸ್ಲಿಂ ಯುವಕರು ಆ ವ್ಯಕ್ತಿಯ ಮೇಲೆ, ಅಧಿಕಾರಿಯ ಮೇಲೆ FIR ಅನ್ನ ದಾಖಲು ಮಾಡಿದ್ದಾರೆ. ನಾನು ಇಲ್ಲಿಯ ಕಮಿಷನರ್ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಮುಸ್ಲಿಂ ಯುವಕರು ಬಂದು ಅಧಿಕಾರಿಗಳ ಮೇಲೆ ದೂರು ಕೊಟ್ರೆ ಇಮಿಡಿಯೇಟ್ FIR ಮಾಡ್ತೀರಿ ಬ್ರಹ್ಮಪುರ ಠಾಣೆಯಲ್ಲಿ. ಅದೇ ನಾವು ಮಸೀದಿಗಳಿಂದ ಕಿರಿಕಿರಿ ಆಗ್ತದೆ ಅಂತ ಹೇಳಿ 2 ತಿಂಗಳ ಹಿಂದೆ ನಿಮಗೆ ದೂರು ಕೊಟ್ರೆ ಇಲ್ಲಿ ಒಂದೇ ಒಂದು ಕಂಪ್ಲೇಂಟ್ ಅನ್ನ FIR ಅನ್ನ ಕಂಪ್ಲೇಂಟ್ ಸ್ವೀಕರಿಸದೆ FIR ಅನ್ನ ಇಲ್ಲಿವರೆಗೂ ನೀವು ಮಾಡಿಲ್ಲ. ಇದು ಯಾವ ಸಾಮಾಜಿಕ ನ್ಯಾಯ ಇದು? ಈ ರೀತಿ ಮಾಡ್ಲಿಕ್ಕೆ ಇಲ್ಲಿ ಕಮಿಷನರೇಟ್ ಬೇಕಾ? ಇಲ್ಲಿ IPS ಅಧಿಕಾರಿ ಬೇಕಾ? ಇದನ್ನ ಯಾರಾದ್ರೂ ಮಾಡ್ಬೋದಲ್ಲ. ಒಬ್ರು ಕಂಪ್ಲೇಂಟ್ ತಗೊಳ್ಬೋದು, ಇನ್ನೊಬ್ಬರನ್ನ ಬಿಟ್ಟು ಕಳಿಸ್ಬೋದು, ಅದು ಬೇರೆ ಸಾಮಾನ್ಯ ಅಧಿಕಾರಿಗಳು ಕೂಡ ಮಾಡಬಹುದು. ಇದನ್ನು ಮಾಡ್ಲಿಕ್ಕೆ ನೀವು IPS ಅಧಿಕಾರಿ ಇಬ್ರಿಬ್ರನ್ನ ತಂದು ಕೂಡಿಸಿದಿರಿ ಅಂದ್ರೆ ಸಾರ್ವಜನಿಕರಿಗೆ ಸಾಮಾಜಿಕ ನ್ಯಾಯ ಸಿಗುವಂತದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಸ್ಟೇಷನ್ ಬಜಾರ್ ಮತ್ತು ಬ್ರಹ್ಮಪುರ್ ಠಾಣೆಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಮಸೀದಿಗಳ ಮೇಲಿನ ಧ್ವನಿವರ್ಧಕವನ್ನ ಇಳಿಸ್ಬೇಕು, ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಿದ್ದೀವಿ. ಇನ್ನೊಂದು ಅಂದ್ರೆ ದ್ವೇಷ ಭಾಷಣ ಕಡಿವಾಣ ಹಾಕ್ಲಿಕ್ಕೆ ನಾವು ಮಸೂದೆಯನ್ನ ಜಾರಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಓವರಾಲ್ ಆಗಿ ಅವ್ರು ಹೇಳಿದ್ದಾರೆ ದ್ವೇಷ ಭಾಷಣ ಅಂದ್ರೆ ಎಲ್ಲಾ ಸಮಾಜಕ್ಕೂ ಅನ್ವಯ ಆಗುತ್ತೆ ಅಂತ. ಆದರೆ ಇವರ ಒಳಗಡೆ ಏನಿದೆ ಅಂದ್ರೆ ಹಿಂದೂ ನಾಯಕರನ್ನ ಕಟ್ಟಿ ಹಾಕ್ಬೇಕು, ಹಿಂದೂ ನಾಯಕರ ಬಾಯಿಯಿಂದ ಬರುವಂತಹ ಸತ್ಯವನ್ನ ತಡೆ ಹಿಡಿಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಅವರು ಮಸೂದೆಯನ್ನ ಪ್ರಾರಂಭ ಜಾರಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾನು ಹೇಳ್ತೀನಿ, ಶೋಭಾಯಾತ್ರೆಯಲ್ಲಿ ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಯಾವ ಮಸೀದಿಯಿಂದ ಕಲ್ಲು ಬರುತ್ತೋ ಆ ಮಸೀದಿಯ ರಕ್ಷಣೆ ಮಾಡ್ಲಿಕ್ಕೆ ಈ ಮಸೂದೆಯನ್ನ ಜಾರಿ ಮಾಡ್ತಾ ಇದ್ದಾರೆ.
ಇದನ್ನ ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆ ಮಸೂದೆಗೆ ಅಂಕಿತ ಆಗ್ಬಾರ್ದು ಅಂತ ರಾಜ್ಯಪಾಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ. ಎರಡನೇ ವಿಷಯ ಏನು ಅಂತ ಕೇಳಿದ್ರೆ, ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುವಂತಹ ವಾಹನಗಳು, ದನಗಳ ವಾಹನಗಳು ಪೊಲೀಸ್ ಕೈಯಲ್ಲಿ ಸಿಕ್ಕಿಬಿದ್ರೆ ಬಹಳ ಒಂದು ಕಠಿಣ ನಿಯಮವನ್ನ ಹಿಂದಿನ ಸರ್ಕಾರ ಮಾಡಿತ್ತು. 5 ಲಕ್ಷ ರೂಪಾಯಿ ಬ್ಯಾಂಕ್ ಗ್ಯಾರಂಟಿಯೊಂದಿಗೆ ಅದನ್ನು ಬಿಡುಗಡೆ ಮಾಡ್ಕೊಂಡು ಹೋಗ್ಬೇಕಾದಂಥದ್ದು.